ನೋಡ್ರಿ ನೋಡ್ರಿ ನೋಡ್ರಿ.
ಎಲ್ಲ ಕ್ಲಿಯರ್ ವಿಡಿಯೋ ಮಾಡಿ ಎಲ್ಲ.
ಏ ನೋಡ್ರಿ ನೋಡ್ರಿ, ಗುಯ್ಯಾರ್ದು ನೋಡ್ರಿ, ಓಮ್ ಓಮ್ ನೋಡ್ರಿ ನೋಡ್ರಿ ನೋಡ್ರಿ. ಓಲೆ ಓಲೆ. ಬ್ಯಾಟ್ರಿ ಹಾಕ್ರ, ಬ್ಯಾಟ್ರಿ ಹಾಕ್ರಿ, ಬ್ಯಾಟ್ರಿ ಬ್ಯಾಟ್ರಿ ಹಾಕ್ರು. ಏ ಬರ್ರಿ ಬರ್ರಿ ಬರ್ರಿ. ಏ ಬರ್ರಿ ಬರ್ರಿ.
ಸಂಧ್ಯಾ ಜಾಗ ಇಲ್ಲೇ ಅದ. ನಾ ಏನು ಬಕ್ಕು ದೂರ ಅಂತ ಮಾಡಿದ್ದೆವು, ಇಲ್ಲೇ ಅದ, ಇಲ್ಲೇ ಇಲ್ಲಿದೆ ಬರ್ಬೇಕದು.
ಏ ಎಳ್ಳು ಹೋಣ ನನಗೆ ಗುಡಿಸಿಟ್ಟಿ.
ಇಲ್ಲಿದೆ ಬರ್ಬೇಕದು. ಆಯ್ತು, ಇಟ್ಟೆ ಅದ.
ಏ ಬರ್ರಿ, ಈ ಕಡೆ ಈ ಕಡೆ ಬರ್ರಿ. ಏ ಈ ಕಡೆ ಗೊತ್ತ್ರಿ. 20 ರೂಪಾಯಿ. ಏ ಗುರಪ್ಪ ಬಾರ. ಏ ಗುರಿಯ, ಏ ಗುರಿಯ, ನೀನು ಕೆಲಸ ಬಾ.
ಆ ಕೊನೆ ಕಿವಿ ಕೇಳಿಸಲ್ಲ.
ಏ ರೆಕಾರ್ಡಿಂಗ್ ಮಾಡಿತ್ತು ನಾನು. ಬಾ ಎದುರು ಬಾ, ತೆಗಿತೀನಿ ಬಾ, ನಿಂದ್ರು ನಿಂದ್ರು. ಇನ್ನೊಂದು ಜರ ಸ್ಮೈಲ್ ಕೊಡು, ಇನ್ನೊಂದು ಜರ ಸ್ಮೈಲ. ಇನ್ನೂ ಬರಲಿ, ಇನ್ನೂ ಬರಲಿ, ಇನ್ನೂ ಬರಲಿ.
ಬಾರೋ ನಾವು ನಿಂದ್ರಿ. ಏ ಬರ್ರಿ. ಒಬ್ಬೊಬ್ಬರು ಸಿದ್ಧಾರ್ಥ ಬಾರಿ ನಿಮ್ದು ಗಿಂಗ್ಸರ್ ಸಿಗರೇಟ್ ಇದ್ದಂಗ ಮೊಬೈಲ್ ಅದ.
ಹಾಂ ಬಂದು ನಾವು ತಡೆ.
ಈಗ ಹಿಂಗೆ ನಿನ್ರಿ. ಈಗ ಹಿಂಗೆ ನೋಡ್ರಿ, ಈಗ ಅದು ಗಿಡ ಅಂದ್ರೆ ಎದುರು ಕಾಣಿಸ್ಲಿತ್ತದ ಬರ್ರಿ.
ಬರ್ರಿ, ಕುದುರೆ ಮೇಲೆ ಯಾರು ಕೊಡ್ತೀರಿ?
ಎಲ್ಲರೂ ನಾನು.
ನಿನ್ನ ರೇಟಿ ಅದು.
ನೋಡ್ರಿ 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 ನೋಡ್ರಿ. ಏ ಸಣ್ಣ ಮುತ್ತಿರ್ದ. ಏ ಸಿದ್ದಣ್ಣ ಎಲ್ಲದ? ಏನು ಮುಂದೆ ಓಡ್ತಾನ ಸಿದ್ದಣ್ಣ.
ಏನು ಈಗ ಅರ್ಧ ಏನ್ ನಿನ್ನಿಂದ ರಾತ್ರಿ ತಗೊಂಡು ಇಟ್ಟಿದ, ಮುಂಜಾನೆ ಇವತ್ತು ತಗೊಂಡು ಇಟ್ಟಿದ. ಈಗ ಕುದುರೆ ಮಿಂಟ ಟುಗ್ಗು ಟುಗ್ಗು ಹೊಡ್ಕೊಂಡ್ ಬಂದಿ.
ಏ ಯಾರ್.
ಅದಕ್ಕೆ ನಮ್ಮ ಅಮ್ಮ 50 ರೂಪಾಯಿ ಕೊಟ್ಟೆ ನಂಗೆ ಕೊಡ್ತೇನ. ಮಧ್ಯಾಹ್ನ ಒಮ್ಮೆ ಕೊಟ್ಟನ. ಯಾ ಮ್ಯಾವಿನ.
ಹಾಯ್ ಮಾಡ್ರ ಎಲ್ಲರೂ, ಹಾಯ್ ಮಾಡ್ರಿ.
ಹಾಯ್.
ಮಾಮು ಪೇಮೆಂಟ್ ಅದ ಕೊಡ್ತಾನ.
ಮಲ್ಲಿನಾಥ್ ಅವರು How are you? Fine ಅನ್ನು. ಏನು ಇದು ಅವರ್ ಹೇಳ್ತೊಂಡಿದ ಅವನಿದು.
ಏಯ್ ಬರ. ಏ ನಡ್ಕೋತ ಹಿಂಗೆ ವಿಡಿಯೋ ಮಾಡ್ರ.
ಹಾ ಹ್ಞೂ. ಏ ಶಾಣಕ್ಕೆ ಕುಡ್ರಿ, ಶಾಣಕ್ಕೆ ಕುಡ್ರಿ.
ಮಾಡ್ತಿರ್ಲಿಲ್ಲ. ಇಲ್ಲಿ ಏನದ? ಇಲ್ಲಿ ಏನದ ನೋಡಲ್ಲ ಇಲ್ಲಿ ಏನದ?
ಹಾ ಶಾಣಕ್ಕೆ ಕುಡ್ರಿ.
ನಡ್ಕೋತ ಹೋಗಮ್ಮ ಮುಂದ ಜನರ.
ನಡ್ಕೋತ ಹೋಗ್ಲತ್ತೀನಲ್ಲ.
ಎಲ್ಲಿ ಹಚ್ಚಿದ? ಹಾ ಅದ್ರಾಗ ಹೋಮ ಬಾರಿ ತುರುಸು ಕರ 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 ಮೈ ತಿಂಡಿ ಕುಡ್ತಾನ. ಇಲ್ಲ ಇಲ್ಲ ಭಾರಿ ಕರ ಕರ ಅರಿಬಿ
ಏ ಗುರಪ್ಪ, ಏ ಗುರಪ್ಪ, ಇಡೇ ಚರ್ಲಿಕ್ಕೆ ಮಾಡಿ ನೋಡಪ್ಪ.
ಅಯ್ಯ, ಅಲ್ಲಿ ಏನಿಲ್ಲ, ಅಲ್ಲೇನಿಲ್ಲ, ಅಲ್ಲಿ ಏನಿಲ್ಲ.
ಕುರ್ಕುರಿ ಬಿರ್ಕುರಿ ಏನೋ ಇಲ್ಲ ಬಾ. ಎಲ್ಲ ನೋಡಿದ ಅವಾಗೆ. ಚಕ್ಲಿ ಬಿಕ್ಲಿ ತಿನ್ನಲ್ಲ.
ಬರೀ ರೊಕ್ಕ ಕೆತ್ತದಿದ್ದೀನಿ ಅವನು.
ಅದ್ರೊಳಗೆ ನಿಂದ್ರ ಬರ್ರಿ ಅದ್ರೊಳಗ.
ರೊಕ್ಕ ರೊಕ್ಕಮ್ಮ. ಏ ಏನ್ ಬೇಕು ತಗೋರಿ, ಹಂಗೆ ಅದ. ಏನ್ ಬೇಕು ತಗೋರಿ ನಿಮ್ಮ ನಮ್ದೇ ಅದ, ಏನ್ ಬೇಡ ಅಂತೀವ. ಒಳಗೆ ಹೋಗ್ ಬರ್ತೀವಿ. ಏ ಅಲ್ಲಿ ಏನೋ ಮಾಡ್ತಾರ ಬಿಡ್ರಿ ಆ ನಿಮ್ಮ ಪಾಪ.
ಏ ಏನು ಮಾಡೋಣ ನೋಡ್ರಿ, ಅವನ ಪಡ್ದಕ್ಕೋ.
ಏನೋ ಮಾಡ್ಬೇಕಲ್ಲ ಪಾಪ ಅವು.
ಏ ಸಣ್ಣ ಬಳ್ಳು ಬರ್ಲಿ, ಕತ್ತು ತುಡಿತವನು.
ಅದೇ ಅದೇ ಮಾಡುತ್ತಾರ ಅಂದಿ ನಾವು.
ಹೇಳ ಬಳ್ಳು ಬರ ಪತ್ತ ಫೋನ್.
ಹಾ ಹಿಡಿಬೇಕು ಅವಾಗ ಚಾಲು ಮಾಡ್ತಾನ. ಹಾ ಯವ್ವ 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 ಹಿಡಿಕರ್ಗ ಬಿಟ್ಟಾಯ್ತು, ಹಿಡಿತು, ಹೋಯ್ತಪ್ಪ ಹೋಯ್ತು. ಕಲ್ಲೋಡಿಗ ಕಲ್ಲೋಡಿಗ ಅದು ಎಲ್ಲಿ ಹೋಯ್ತು? ಕಾಲೋಡಿಗೆ ಅವನು ಹೋದ್ರ ದಂಡಿಗೆ.
ಜೀವ ಬಿಡ್ತಾವ ಪೂರ ಮಾರಿ.
ಬರ್ತಾನ ಈ ಒಂದಿನ ಹುಡುಕಿ ಬರ್ತಾನ.
ಅರೇ ಅಟ್ಟೆ ಲೈಟ್ ನಿಂದ್ರ ಸೈಡಿ ಬರ್ತಾವ. ಒಂದಿಲ್ದ ಬಿಡಿ, ಒಂದಿಲ್ದ ಬಿಡಿ. ಬತ್ತಳ ಬತ್ತಳ.
ಏ, ಈಗ ಬರ್ತಾಡು.
ಜೂಮ್ ಮಾಡ್ಕೋತ್ರಿ, ಬರ್ತದ. ಕೈ ಹಿಡಿ ಇದಕ್ಕ. ಇದ್ರ ಬರಗ ಇದ್ರ ಮುಲಿಗೆ ನಿಂದ್ರ, ಮುಲಿಗೆ ಮುಲಿಗೆ. ಏ ಖರ್ಗೆ, ಮುಲಿಗೆ ನಾ ನಿಂದ್ರ ಅಲ್ಲಿ ಬತ್ತ ನಡಿ. ಹಿಡಿಯೋ ಹಿಡಿದಿ.
ಹಾಂ, ಹಿಡ್ದಿನ ತಗೋ.
ಮತ್ತೆ ಅವ್ವ ಯಾವ ದರಿಯ ಗೊತ್ತದ ಖಾಲಿ. ಏ, ಏನಿಲ್ಲ, ಅಂಜಲ್ಲ, ನೀರು ಹರ್ತಾವ ಅಲ್ಯಾಗ ಈಗ. ಹೊಡಿತಾನ, ಹೊಡಸ್ತಾನ, ಹೊಡಸ್ತಾನ ಈಗ. ಇನ್ನೊಂದ್ರ ಹೊಡಸ್ತಾನ ಈಗ.
ಲಾಸ್ಟ್.
ಯಾ.
விழுந்தாலும் பயப்பட தேவையில்லை, மேலே வந்துடும்.